ನಮಸ್ಕಾರ ವೀಕ್ಷಕರೇ, welcome to the channel. ನಮ್ಮ ಚಾನಲಲ್ಲಿ ಆಗಾಗ ಒಳ್ಳೊಳ್ಳೆ ಪ್ರಾಪರ್ಟಿಗಳನ್ನ ನಿಮಗೋಸ್ಕರ ತರ್ತಾ ಇರ್ತೀವಿ. ಅಂಥದ್ದೇ ಒಂದು ಒಳ್ಳೆ ಪ್ರಾಪರ್ಟಿಯನ್ನ ಇವತ್ತು ನಾನು ನಿಮಗೋಸ್ಕರ ತಂದಿದ್ದೀನಿ. ನಾನು ಹಿಂದೆ ಏನು ಮನೆ ನೋಡ್ತಾ ಇದ್ದೀರಾ, ಈ ಮನೆ ಸೇಲ್ಗಿದೆ. ಈ ಪ್ರಾಪರ್ಟಿ ಲೊಕೇಟೆಡ್ ಆಗಿರೋದು ಪ್ರೆಸ್ಟೀಜ್ ಜಿಂದಾಲ್ ಸಿಟಿ ಅಪಾರ್ಟ್ಮೆಂಟ್ ಏನಿದೆ ಅದರ ಬ್ಯಾಕ್ ಸೈಡ್. ಟೆರೆಸ್ ಮೇಲೆ ಹೋದಾಗ ಆ ಅಪಾರ್ಟ್ಮೆಂಟ್ನು ಕೂಡ ನಾನು ನಿಮ್ಗೆ ತೋರಿಸ್ತೀನಿ. ಇನ್ನು ಇದರ ಕನೆಕ್ಟಿವಿಟಿ ವಿಷಯಕ್ಕೆ ಬಂದ್ರೆ, ಈ ಪ್ರಾಪರ್ಟಿಯಿಂದ ಕೇವಲ 1 ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ನಿಮಗೆ ಬೆಂಗಳೂರು ತುಮಕೂರು ಹೈವೇ ಸಿಗುತ್ತೆ. 1 ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಚಿಕ್ಕ ಬಿದರಕಲ್ಲು ಮೆಟ್ರೋ ಸ್ಟೇಷನ್ ಕೂಡ ಇದೆ. ಸೊ ಬೆಸ್ಟ್ ಕನೆಕ್ಟಿವಿಟಿ ಇರುವಂತಹ ಪ್ರಾಪರ್ಟಿ ಇದು. ನೀವು ಈ ಸರೌಂಡಿಂಗಲ್ಲಿ ಕೆಲಸ ಮಾಡೋರಾದ್ರೆ, ಅಷ್ಟೇ ಅಲ್ಲ, ಕರ್ನಾಟಕದ ಯಾವುದೇ ಮೂಲೆಯಲ್ಲಿದ್ದು ಬೆಂಗಳೂರಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ರೆ ನಿಮ್ಮೆಲ್ಲರಿಗೂ ಹೇಳಿ ಮಾಡಿಸಿದಂತಹ ಪ್ರಾಪರ್ಟಿ. ಬನ್ನಿ ಸ್ನೇಹಿತರೆ, ಈ ಮನೆಯನ್ನ ನೋಡ್ಕೊಂಡ್ ಬರೋಣ.
ಇದೊಂದು ಆರ್ಕಿಟೆಕ್ಚರಲ್ ಪ್ಲಾನ್ ಬಿಲ್ಡಿಂಗ್ ಆಗಿದ್ದು, ಇಲ್ಲಿ ಎಲಿವೇಶನ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ. ಲ್ಯಾಟ್ರೈಟ್ ಸ್ಟೋನ್ಗಳನ್ನ ಬಳಸಿ ಸೂಪರ್ ಆಗಿ ಎಲಿವೇಶನ್ ಮಾಡಲಾಗಿದೆ. ಸೈಟಲ್ಲಿ ಏರಿಯಾ ಬಂದು ಫ್ರಂಟಲ್ಲಿ 30 ಫೀಟ್ ಇದ್ದು, ಒಳಗಡೆ 23.5 ಒಂದು ಸೈಡ್, ಇನ್ನೊಂದು ಸೈಡ್ 25.5 ಇದೆ. ದೇವ್ ಮೂಲೆ ಬೆಳೆದಿದೆ. ನೀವು ವಾಸ್ತು ನೋಡೋದಾದ್ರೆ ಇದು 100% ವಾಸ್ತು ಇರುವಂತಹ ಸೈಟ್. ಮನೆ ಮುಂದೆ ನಿಮಗೆ 30 ಫೀಟ್ ಅಗಲವಾದಂತಹ ರೋಡ್ ಬರ್ತಾ ಇದೆ. ಇಟಾಲಿಯನ್ ಆರ್ಕಿಟೆಕ್ಚರಲ್ ಪ್ಯಾಟರ್ನ್ಗಳನ್ನ ಎಲಿವೇಶನ್ ನೀವು ಕಾಣಬಹುದಾಗಿದೆ. ಸುಮಾರು 20 ಅಡಿಯಷ್ಟು ಅಗಲವಾದಂತಹ ಗೇಟ್ ಇದ್ದು, ಈ ಗೇಟ್ ಏನಿದೆ ಅಲ್ಲ, ಇಲ್ಲಿ ಇದ್ರ ಮೇಲೆ ನೀವು ಡ್ಯೂಕೋ ಪೇಂಟಿಂಗ್ ಅನ್ನ ಕಾಣಬಹುದು ಗೋಲ್ಡನ್ ಕಲರ್ ಅಲ್ಲಿ. MS ನ ಗೇಟ್ ಕಂಪ್ಲೀಟ್ಲಿ ಓಪನೇಬಲ್ ಗೇಟ್ ಆಗಿರುತ್ತೆ. G+1 construction ಇದು. ಗ್ರೌಂಡ್ ಫ್ಲೋರ್ ನಲ್ಲಿ ಒಂದು 1 BHK ಮನೆ ಬರ್ತಾ ಇದೆ. ವಾಲ್ ಕ್ಲಾಡಿಂಗ್ಗೆ ಮ್ಯಾಟ್ ಫಿನಿಶಿಂಗ್ ವಿಟ್ರಿಫೈಡ್ ಟೈಲ್ಸ್ ಅನ್ನ ಬಳಸಿದ್ದಾರೆ. ಮನೆಯಲ್ಲಿ ಎಲ್ಲಾ ಕಡೆ ಟೀಕ್ ವುಡ್ನ ವಿಂಡೋವನ್ನ ಕೊಟ್ಟಿದ್ದಾರೆ. ಇನ್ನು ಸೈಟ್ ಬಂದು ಸೌತ್ ಫೇಸಿಂಗ್ ಆಗಿದ್ದು, ಮನೆಗಳು ಈಸ್ಟ್ ಫೇಸಿಂಗ್ ಬರ್ತಾ ಇದೆ. ಇನ್ನು ಪಾರ್ಕಿಂಗ್ ಅಲ್ಲೂ ಕೂಡ ಡಬಲ್ ಸೈಡ್ ಫಾಲ್ ಸೀಲಿಂಗ್ ಕೂಡ ಕೊಟ್ಟಿದ್ದಾರೆ. ಸಾಕಷ್ಟು ದೊಡ್ಡದಾದಂತಹ ಪಾರ್ಕಿಂಗ್ ಇದೆ. ನೀವು ಒಂದು ಕಾರು, ಮೂರ್ನಾಲ್ಕು ಬೈಕ್ಗಳನ್ನ ಈಸಿಯಾಗಿ ನಿಲ್ಲಿಸ್ಕೊಳ್ಬಹುದು. ಸ್ಟೇರ್ ಕೇಸ್ನ ಕೆಳಭಾಗದಲ್ಲಿ ನಿಮಗೆ ಸೆಂಟ್ರಲೈಸ್ ಗ್ಯಾಸ್ ಕನೆಕ್ಷನ್ ಇದೆ. ಅದಕ್ಕೂ ಕೂಡ ಸೇಫ್ಟಿ ಮೆಟಲ್ ಗೇಟ್ಗಳನ್ನು ಮಾಡಲಾಗಿದೆ. ಇನ್ನು 12,000 ಲೀಟರ್ ಕೆಪಾಸಿಟಿಯ ಸಂಪ್ ಬರ್ತಾ ಇದೆ. ಮತ್ತೆ CMC water connection ಕೂಡ ಇದೆ. ನೀರಿಗೆ ಯಾವುದೇ ರೀತಿಯ ಸಮಸ್ಯೆ ಇಲ್ಲ.
ಕಡೆ ರ್ಯಾಪ್ಟರ್ಗಳನ್ನು ಯೂಸ್ ಮಾಡಿದ್ದಾರೆ. ಲೇಟೆಸ್ಟ್ ಟ್ರೆಂಡ್ಗಳನ್ನು ಈ ಮನೆಯಲ್ಲಿ ಆಪ್ಟ್ ಮಾಡ್ಕೊಳ್ಳಲಾಗಿದೆ. ಇನ್ನು ಪೂಜಾ ರೂಮ್ನ ಮೇಲ್ಭಾಗದಲ್ಲಿ ನೀವು ಲೈಟನ್ನು ನೋಡ್ತಾ ಇದ್ದರೆ ಗೋಡೆಗಳಿಗೆ ವೈಟ್ ಕಲರ್ಡ್ ಟೈಲ್ಸನ್ನು ಹಾಕಿದ್ದಾರೆ ಮತ್ತು ಗೋಲ್ಡನ್ ಬೀಡಿಂಗನ್ನು ಕೊಟ್ಟಿದ್ದಾರೆ. ನಾವೇನು ಕಿಚನ್ ಎಂಟ್ರಿಲಿ ಪಾರ್ಟಿಷನ್ ನೋಡಿದ್ವಿ, ಅದರ ಕೆಳಭಾಗದಲ್ಲಿ ಮತ್ತು ಮೇಲ್ಭಾಗದಲ್ಲೂ ಕೂಡ ನಿಮಗೆ ಸ್ಟೋರೇಜ್ ಸಿಗ್ತಾ ಇದೆ. ದೇವಸ್ಥಾನದಿಂದ ಬಂದ ಸಾಮಗ್ರಿ.
ಎಲ್ಲ ಕಡೆ ಹೈ ಫೈನ ಸ್ವಿಚಸ್ ಅನ್ನ ಬಳಸಿದ್ದಾರೆ. ಇಲ್ಲಿ ಬಳಸಿರುವಂತಹ ಡಿಸೈನರ್ ಲೈಟ್ಗಳು ಎನ್ಹಾನ್ಸಿಂಗ್ ಪ್ರೊವಿಷನ್ನ ಕೊಡಲಾಗಿದೆ. ಅಷ್ಟೇ ಅಲ್ಲ, ಬಟ್ಟೆ ಒಣಸೋ ಕಂಬಿ ಕಟ್ಟೋಕೆ ಯು ಆಂಗಲ್ಗಳನ್ನು ಕೂಡ ಇಲ್ಲೇ ಕೊಟ್ಟಿದ್ದಾರೆ.
ಈ ಮನೆಯ ಸ್ಟ್ರಕ್ಚರ್ ಬಗ್ಗೆನೂ ನೀವು ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ. ಇಲ್ಲಿರುವಂತಹ ಒಂದು ಕಾಲಮ್ ನೋಡಿದ್ರೆ, ಬಳಸಿರುವಂತಹ TMT ನೋಡಿದ್ರೆ ನಿಮಗೆ ಅದು ಅರ್ಥ ಆಗುತ್ತೆ. ಇಲ್ಲಿ CMC ಕಟಿಂಗಿಗೂ ಕೂಡ 4 mm ಥಿಕ್ನೆಸ್ನ ಮೆಟಲ್ ಶೀಟನ್ನು ಬಳಸಲಾಗಿದೆ. ಸ್ನೇಹಿತರೆ, ಸುತ್ತಲೂ ಲೊಕ್ಯಾಲಿಟಿ ನೋಡ್ಕೊಬನ್ನಿ. ಒಳ್ಳೆ ಲೊಕ್ಯಾಲಿಟಿಯಲ್ಲಿ ಒಳ್ಳೆ construction, ಒಳ್ಳೆ ಮಟೀರಿಯಲ್ಗಳನ್ನು ಬಳಸ್ಕೊಂಡು ಮಾಡಿರುವಂತಹ ಮನೆ ಇದು. ಅಷ್ಟೇ ಅಲ್ಲದೆ ಇಲ್ಲಿ ಸೆಟ್ ಬ್ಯಾಕ್ ನೋಡ್ತಾ ಇದ್ದೀರಾ ಅಲ್ಲ, ಈ ಮನೆಯಲ್ಲಿ ದೇವಮೂಲೆ ಕೂಡ 2.5 ಅಡಿಯಷ್ಟು ಬೆಳೆದಿದೆ. ಇದರಿಂದಾಗಿ ನೀವು ವಾಸ್ತು ನೋಡೋರಾಗಿರಲಿ, ವಸ್ತುಗಳನ್ನು ನೋಡಿ ಖರೀದಿ ಮಾಡೋರಾಗಿರಲಿ, ಎಲ್ಲರಿಗೂ ಹೇಳಿ ಮಾಡಿಸಿದಂತಹ ಮನೆ ಇದು. ಬೇಕಿದ್ರೆ ನೋಡಿ ಇಲ್ಲಿ ಬಳಸಿರುವಂತಹ ವಸ್ತುಗಳನ್ನು. ಸಿಮೆಂಟ್ ಕೂಡ ಅಷ್ಟೇ, ಬಿರ್ಲಾ ಸೂಪರ್ ಸಿಮೆಂಟನ್ನು construction ಗಾಗಿ ಬಳಸಲಾಗಿದೆ. ನಾನು ನಿಮಗಾಗಿ ಈ construction ನ ಕಂಪ್ಲೀಟ್ ಇನ್ಫಾರ್ಮೇಷನ್ನ ಶೇರ್ ಮಾಡಿದ್ದೀನಿ. ಸ್ಕ್ರೀನ್ ಮೇಲೆ ಬರ್ತಾ ಇರುವಂತಹ ಡೀಟೇಲ್ಸಲ್ಲಿ ನೀವು ಲೊಕ್ಯಾಲಿಟಿ ಇರ್ಬೋದು, construction ಗಾಗಿ ಬಳಸಿರುವಂತಹ ಮಟೀರಿಯಲ್ಗಳಿರ್ಬೋದು, ಅಥವಾ ಸೈಟಲ್ ಏರಿಯಾ ಇರ್ಬೋದು, ಫೇಸಿಂಗ್ ಇರ್ಬೋದು, ಎಲ್ಲದರ ಬಗ್ಗೆನೂ ಇಲ್ಲಿಂದ ತಿಳ್ಕೊಳ್ಬಹುದು. ಹಾಗಾದರೆ ಈ ಪ್ರಾಪರ್ಟಿಯ ಬೆಲೆ ಎಷ್ಟು ಅಂತ ನೀವು ಕೇಳೋದಾದರೆ, ಇದರ ಪ್ರೈಸ್ ಓನ್ಲಿ 99 lakhs ಅಷ್ಟೇ. ಕೇವಲ 99 ಲಕ್ಷ ರೂಪಾಯಿಗಳಿಗೆ ನಂಬಲಾರದಂತಹ ಮನೆ ಅಂತ ನಾನು ತಮ್ನೇಲ್ನಲ್ಲಿ ಹೇಳಿದ್ದು ನಿಜ. ಇನ್ನು ಕರ್ನಾಟಕದ ಯಾವುದೇ ಮೂಲೆಯಲ್ಲಿ ನಿಮ್ಮ ಪ್ರಾಪರ್ಟಿ ಸೇಲ್ಗಿದ್ರೆ, ಅದು ಫಾರ್ಮ್ ಲ್ಯಾಂಡ್ ಆಗಿರಲಿ, ಫಾರ್ಮ್ house ಆಗಿರಲಿ, ಕಮರ್ಷಿಯಲ್ ಪ್ರಾಪರ್ಟಿ ಆಗಿರಲಿ, ರೆಂಟಲ್ ಹೌಸ್ಗಳಿರುವಂತಹ ಪ್ರಾಪರ್ಟಿ ಆಗಿರಲಿ ಅಥವಾ ಇಂಡಿವಿಜುವಲ್ ಮನೆಗಳಾಗಿರಲಿ, ನಿಮಗೆ ಆ ಪ್ರಾಪರ್ಟಿಯನ್ನು ಸೇಲ್ ಮಾಡಬೇಕು ಅಂದರೆ ನೀವು ನಮ್ಮನ್ನು Contact ಮಾಡಬಹುದು. ಆದರೆ ಒಂದು ಕಂಡೀಷನ್ ಅಪ್ಲೈಡ್. ಅದೇನು ಅಂದರೆ, ನಿಮ್ಮ ಪ್ರಾಪರ್ಟಿ ಜೆನ್ಯೂನ್ ಆಗಿರಬೇಕು, ಟೈಟಲ್ ಕ್ಲಿಯರ್ ಆಗಿರಬೇಕು. ಅಂತಹ ಪ್ರಾಪರ್ಟಿ ನಿಮ್ಮ ಹತ್ರ ಇದ್ದರೆ ಸ್ಕ್ರೀನ್ ಮೇಲೆ ಬರ್ತಾ ಇರುವಂತಹ ನಂಬರ್ಗೆ ಕಾಲ್ ಮಾಡಿ. ಇನ್ನು ಹೊಸ ಹೊಸ ಪ್ರಾಪರ್ಟಿಗಳ ಬಗ್ಗೆ ಇನ್ಫಾರ್ಮೇಷನ್ಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching.